Hi friends, welcome back to my YouTube channel. So ಇವತ್ತು ನಾನು ಒಂದು ಪ್ರಾಡಕ್ಟ್ ತರಿಸಿದ್ದೀನಿ. ಸೊ ಈ ಒಂದು ಪ್ರಾಡಕ್ಟ್ ಮನೆಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಅದಕ್ಕೂ ಮೊದಲು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರ ಜೊತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವಾಗ ಅನ್ಬಾಕ್ಸಿಂಗ್ ಮಾಡ್ತೀನಿ. ಸೊ ಈ ಒಂದು ಅಲ್ಲ, ಆಲ್ರೆಡಿ ಅನ್ಬಾಕ್ಸಿಂಗ್ ಅನ್ನೋದ್ರಿಂದ ನಾನು ಓಪನ್ ಮಾಡಿಲ್ಲ.
ಅನ್ಬಾಕ್ಸಿಂಗ್ ಮಾಡೋಕ್ಕಿಂತ ಮುಂಚೆನೆ
ತರಬೇಕಾದ್ರೆ ಇಲ್ಲೆಲ್ಲ ಸ್ವಲ್ಪ ಓಪನ್ ಆಗಿಬಿಟ್ಟಿದೆ. ಬಟ್ ನಂಬಿಕೆ ಇದೆ ನಂಗೆ ಆ ವೆಬ್ಸೈಟ್ ಮೇಲೆ. ಆ ನಂಬಿಕೆ ಮೇಲೆ ಇವಾಗ ನಾನು ವಿಡಿಯೋ ಮಾಡ್ತಿದ್ದೀನಿ. ಸೊ ಈ ಪ್ರಾಡಕ್ಟ್ ಬಂದ್ಬಿಟ್ಟು ತರಿಸಿರೋಂಥ <laughs> Nice day, nice day.
Nice day.
Okay,
ಒಂದಕ್ಕೆ ಓ ಇಲ್ಲಿ ಒಳಗಿದೆ, ಒಳಗಿದೆ.
ಹೌದಾ? ಓಕೆ, ಸೊ ಈಗ ಓಪನ್ ಆಗಿಬಿಟ್ಟಿದೆ, ನಾನಂತೂ ಮಾಡಿಲ್ಲ. ಇದು ಎರಡಿದೆ, ಒಂದೇ ಇದೆಯಾ
ಎಸ್, ಬಿದೋಗಿದೆಯಾ?
ನೋಡ್ತೀನಿ.
ಎಸ್, I think so, ಬಿದೋಗಿದೆ.
ಒಂದೇನೋ ಮಿಸ್ ಆಗಿದೆ ಅನ್ಕೊಂತೀನಿ, maybe, I think so.
Full open ಮಾಡಿಬಿಡು.
Okay, ತರಿಸಿರೋ ಪ್ರಾಡಕ್ಟಲ್ಲಿ ಒಂದು ಹ್ಯಾಂಡಲ್ ಬಂದ್ಬಿಟ್ಟು ಮಿಸ್ ಆಗಿದೆ. ಸೊ ಈ ಥರದ್ದು ಎರಡು ನಾಲ್ಕು ಬರಬೇಕು ಟೋಟಲ್ಲು. ಇದು ಬಂದ್ಬಿಟ್ಟು ಕಾಂಬೋ ಆಫರಲ್ಲಿ ತಂದಿರೋದು. ಸೊ ಇದನ್ನ ತರಿಸಿರೋದು ಫಸ್ಟ್ ಟೈಮ್, ಬಟ್ ಮನೆಗೆ ತುಂಬ ಯೂಸ್ಫುಲ್ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಇದು ಹ್ಯಾಂಗರು. ಇವಾಗ ಏನು ಅಂದರೆ ಎಲ್ಲಿ ಬೇಕಾದ್ರೆ ಮಳೆ ಹೊಡೆಯೋಕ್ಕಾಗಲ್ಲ, ಸೊ ಗೋಡೆಗಳು ಹಾಳಾಗುತ್ತೆ. ಈ ಥರ ಇದ್ದಾಗ ಈ ಥರದೊಂದು ಹ್ಯಾಂಗರ್ ತರಿಸಿ ಯೂಸ್ ಮಾಡೋದ್ರಿಂದ ತುಂಬ ಯೂಸ್ಫುಲ್ ಇದೆ. ಈ ಥರ ಹಾಕಬೇಕು, ತೋರಿಸ್ತೀನಿ. ತುಂಬ ಟೈಟ್ ಇದೆ, ಜಸ್ಟ್ ಹಂಗೆ ಸಿಂಪಲಾಗಿ ತೋರಿಸ್ತೀನಿ ನೋಡಿ. ಈ ಥರ ಫಿಕ್ಸ್ ಮಾಡಿಬಿಟ್ಟು ನಾವಿಲ್ಲಿ ಈ ಥರ ಹ್ಯಾಂಗ್ ಮಾಡಿದರೆ ಆಯಿತು. ನೀಟಾಗಿ ಅದು ಎರಡೂ ಸೈಡು ನೀಟಾಗಿ ಹ್ಯಾಂಗ್ ಆಗತ್ತೆ ಈ ಥರ.
ಹಾಕ್ಬೇಕು.
ಸೊ ಇದನ್ನು ನಾನು ಇವಾಗ ರಿಟರ್ನ್ ಮಾಡಬೇಕು. ಯಾಕೆ ಗೊತ್ತಾ? ಒಂದು ಪ್ರಾಡಕ್ಟಲ್ಲಿ ಒಂದು ಹ್ಯಾಂಡಲ್ ಮಿಸ್ ಆಗಿದೆ. ಸೊ ಹಾಗಾಗಿ ಕ್ವಾಲಿಟಿ ಚೆನ್ನಾಗಿದೆ, ಕ್ವಾಲಿಟಿ ಬಗ್ಗೆ ಇನ್ನೊಂದು ಮಾತಿಲ್ಲ, ತುಂಬ ಚೆನ್ನಾಗಿದೆ.
ಕ್ವಾಲಿಟಿ
ಈ ಥರ ಹೀಗೆ ಹ್ಯಾಂಗ್ ಮಾಡಿಬಿಟ್ಟು ನೇತಾಕಿದ್ರೆ ಆಯಿತು, ನೀಟಾಗಿ ಬಟ್ಟೆಗಳನ್ನು ಹಾಕ್ಬೋದು. ಸುಮಾರು ಇದರಲ್ಲಿ 1 2 3 4 5 6 6 ಬಟ್ಟೆಗಳನ್ನು ನಾವು ಹ್ಯಾಂಗ್ ಮಾಡ್ಬೋದು. ಇದನ್ನು ನೀವು ಬೆಡ್ರೂಮು, ಬಾತ್ರೂಮ್ ಮತ್ತು ವಿಂಡೋಗಳಿಗೂ ಕೂಡ ನೀವು ಹ್ಯಾಂಗರ್ ಆಗಿ ಯೂಸ್ ಮಾಡ್ಬೋದು. ಸೊ ಒಂದು ಮಿಸ್ ಆಗಿಬಿಟ್ಟಿದೆ, ಗೊತ್ತಿಲ್ಲ ನನಗೆ. ಯಾವಾಗಲೂ ನನಗೆ ಈ ಥರ ಮಿಸ್ಸಿಂಗ್ ತುಂಬ ಕಮ್ಮಿ ಬರೋದು.
ಆ್ಯಕ್ಚುಲಿ ಅವರು ಕೊಟ್ಟಿದ್ದಾರೆ, ಕಲಸಿ ಕೊಟ್ಟಿದ್ದಾರೆ, ಬಟ್ ಪ್ಯಾಕಿಂಗಲ್ಲಿ ಮಿಸ್ ಆಗಿ ಬಿದ್ದಿರಬಹುದು. ಯಾಕಂದರೆ ಒಂದು ಕವರ್ ಮಾಡಿದರೆ ಒಂದು ಕವರ್ ಮಾಡಿಲ್ಲ ಅಲ್ವಾ?
ಇರ್ಬೋದು, ಹೌದು ಹೌದು, ಬಿದ್ದಿರ್ಬೋದು.
ಸೊ ಹಾಗಾಗಿ ಬಿದ್ದೋಗಿದೆ.
ಸೊ ಹಾಗಾಗಿ ಪ್ರಾಡಕ್ಟ್ ಚೆನ್ನಾಗಿದೆ, ಪ್ರಾಡಕ್ಟ್ ನಂಗೆ ಇಷ್ಟ ಆಯಿತು. ಹ್ಯಾಂಗ್ ಮಾಡೋದು ಕೂಡ ತುಂಬ ಈಸಿ ಇದೆ. ಇದು ಬಂದ್ಬಿಟ್ಟು ಐರನ್ನು, ಅಂದರೆ ಕಬ್ಬಿಣದ್ದಿದು, ಅಂದರೆ ಯಾವ ಥರ ಅಂದರೆ ಮೆಟಲ್ ಅಂತೀವಲ್ಲ ಆ ಥರ. ಬ್ಲ್ಯಾಕ್ ಕಲರ್ ಇದೆ, ವಿತ್ ಪೇಂಟ್ ಮಾಡಿರ್ತಾರೆ. ಹಾಗೆ ನೈಸ್ ಡೇ ಅನ್ನೋದೊಂದು ಬರೆದಿದ್ದಾರೆ, ಅಂದರೆ ಒಂದು ಲೆಟರ್ಸ್ ಇರಲಿ, ಏನೋ ನೋಡಿದ ತಕ್ಷಣ ನೈಸ್ ಡೇ ಅನ್ನೋದು ಫೀಲ್ ಆಗಲಿ ಅಂತ ಹೇಳ್ಬಿಟ್ಟು. ಮತ್ತು ಇದು ಕೊಂಬೋ ಆಫರಲ್ಲಿರೋದು. ಪ್ರಾಡಕ್ಟ್ ಚೆನ್ನಾಗಿದೆ, ಥಿಕ್ನೆಸ್ಸು ತುಂಬ ಚೆನ್ನಾಗಿದೆ. ಆಮೇಲೆ ಒಂದು ಹ್ಯಾಂಗರಲ್ಲಿ 6 ಬಟ್ಟೆಗಳನ್ನು ನಾವು ನೇತು ಹಾಕ್ಬೋದು. ಮತ್ತು ಇನ್ನೊಂದೇನು ಅಂದರೆ ಈ ಥರ ವಿಂಡೋಸ್ಗಳಿಗೂ ಕೂಡ ನಾವು ನೇತು ಹಾಕ್ಕೊಬೋದು. ಈ ಥರ ವಿಂಡೋ ಇದ್ದರೆ ವಿಂಡೋಸ್ಗೂ ಕೂಡ ಈ ಥರ ನೇತು ಹಾಕ್ಬಿಟ್ರೆ ಆಯಿತು. ಜಸ್ಟ್ ಇದು ಹ್ಯಾಂಗ್ ಅಲ್ವಾ ನೋಡಿ, ಈ ಥರ ನೀಟಾಗಿ ಕಚ್ಕೊಳ್ಳುತ್ತೆ, ಹಿಂಗೆ ಕಚ್ಕೊಂಡ್ಬಿಡುತ್ತೆ. ಇದಕ್ಕೆ ನಾವು ಈ ಥರ ನೇತು ಹಾಕಿದ್ರೆ ಆಯ್ತು. ಹಿಂಗೆ ಇದನ್ನು ಈ ಥರ ಫಿಕ್ಸ್ ಮಾಡಿದ್ದೀವಿ. ಇಲ್ಲಿ ಹುಕ್ ಬರುತ್ತಲ್ಲ, ಈ ಹುಕ್ಕಿಗೆ ನಾವು ಫಿಕ್ಸ್ ಮಾಡಬೇಕು. 2 ಹುಕ್ ಬರುತ್ತೆ, ಒಂದು ಸೈಡ್ 2, ಇನ್ನೊಂದು ಸೈಡ್ 2, ಟೋಟಲ್ 4 ಹುಕ್ ಬರುತ್ತೆ. ಅಂದರೆ ಇದು ಸ್ಟೇಬಲ್ ಆಗಿ ನಿಂತ್ಕೊಬೇಕು ಅಂತ ಹೇಳ್ಬಿಟ್ಟು ಇದನ್ನು ಕೊಟ್ಟಿರೋದು.
ಅದು ಸ್ಟೇಬಲ್ ಇರಲಿ, ನೀ ಸ್ಟ್ರೈಟಾಗಿ ನಿಲ್ಸ್ಕೊ.
ಏಯ್ ನಂಗೆ ಗೊತ್ತು ಸುಮ್ಮನೆ. ಆಮೇಲೆ ಇವಾಗ ನೋಡಿ ಈ ಥರ ನೇತಾಕೋದು.
ಜೋತಾಕಿ ಜೋತಾಕಿ.
ಅಂದರೆ ಇದು ತುಂಬ ಚಿಕ್ಕದಾಗಿದೆ ವಿಂಡೋ, ಹೀಗೆ ನೋಡಿ ಈ ಥರ ಹಾಕ್ಬಿಟ್ರೆ ಇಲ್ಲಿ ಬಟ್ಟೆ ಸೌಟ್ ಹಾಕ್ಬೋದು. ಇದು ಏನು ಅಂದರೆ ಇದನ್ನ ನಾವು ಕಿಚನ್ಗೂ ಕೂಡ ಯೂಸ್ ಮಾಡ್ಬೋದು, ಬಾತ್ರೂಮಿಗೆ ಯೂಸ್ ಮಾಡ್ಬೋದು, ಬೆಡ್ರೂಮಿಗೆ ಯೂಸ್ ಮಾಡ್ಬೋದು. ಸೊ ಎಲ್ಲ ಕಡೆ ಯೂಸ್ ಮಾಡ್ಬೋದು. ಮತ್ತೆ ಇದನ್ನ ವಿಂಡೋಕ್ಕೂ ಹಾಕ್ಬೋದು, ಈ ತರ ಡೋರ್ಗೂ ಕೂಡ ಹಾಕ್ಬೋದು.
ಬಟ್ ನೀನು ಹಾಕಿರೋದು ಅಲ್ಲೋಡು, ಅಲ್ಲೊಂದು ಸಿಗಿಸ್ಕೊಂಡಿದ್ಯಾ ಆಲ್ರೆಡಿ, ಅದಕ್ಕೆ ಕೂರ್ತಾ ಇಲ್ಲ. ಈಗ ಹಾಕು, ಈಗ ಹಾಕು, ಹಾಕು.
ಹೋಗೆ ಸುಮ್ಮನೆ ಚೆನ್ನಾಗಿ ನೋಡೋದು.
ಆಲ್ರೆಡಿ ರನ್ನಿಂಗಲ್ಲಿದೆ ವಿಡಿಯೋ. ಹಾಂ ನೋಡು,
ಸೊ ಇವಾಗ ನೋಡಿ ಈ ತರ ಇದನ್ನ ಫಿಕ್ಸ್ ಮಾಡೋದು. ಇದನ್ನ ಈ ತರ ತಗ್ಲ ಹಾಕಿ ಇಲ್ಲಿ ಈ ತರ ತಗ್ಲ ಹಾಕೋದು.
ಕರೆಕ್ಟಾಗಿ ಕೂರ್ಸು. ಇವಾಗ ಪರ್ಫೆಕ್ಟ್.
ಇಲ್ಲಿ ನೀವು ಬಟ್ಟೆ ಹಾಕ್ಬೋದು, ಅಂದ್ರೆ ಶರ್ಟ್ ಹಾಕ್ಬೋದು, ಪ್ಯಾಂಟ್ ಹಾಕ್ಬೋದು, ಬೆಲ್ಟ್ ಹಾಕ್ಬೋದು, ಮತ್ತೆ ನಿಮ್ಮ ಕೀ ಬಂಚ್ ಇರುತ್ತೆ ಅದನ್ನ ಹಾಕ್ಬೋದು. ಆಮೇಲೆ ಇದನ್ನ ಬೆಡ್ರೂಮಿಗೆ ಯೂಸ್ ಮಾಡ್ಬೋದು, ಸೊ ನಿಮ್ಮ ಬಟ್ಟೆಗಳನ್ನ ಹಾಕ್ಲಿಕ್ಕೆ.
ವ್ಯಾನಿಟಿ ಬ್ಯಾಗ್ ಹಾಕ್ಬೋದು,
ಮತ್ತೆ ಇನ್ನೊಂದೇನಂದ್ರೆ ವ್ಯಾನಿಟಿ ಬ್ಯಾಗ್ಸ್ ಹಾಕ್ಬೋದು. ಸೊ ಕೆಲವೊಂದು ಬಟ್ಟೆಗಳಲ್ಲಿ ಥಿಂಗ್ಸ್ ಬರುತ್ತೆ, ಕೆಲವೊಂದು ಬಟ್ಟೆಗಳು, ಅದನ್ನು ಕೂಡ ನೇತಾಕ್ಬೋದು. ಆಮೇಲೆ ಏನು ಅಂದ್ರೆ ಇದು ಕಿಚನ್ಗೂ ಕೂಡ ಯೂಸ್ ಆಗುತ್ತೆ. ಏನು ಅಂತಂದ್ರೆ ಪಾತ್ರೆಗಳನ್ನು ಕೂಡ ನೇತಾಕ್ಬೋದು.
ಪೂಜಾ ರೂಮಿಗೆ ಯೂಸ್ ಮಾಡ್ಬೋದು.
ಇದೆ ನೋಡಿ, ಇದು ಮೆಟಲ್ಲು.
ಅಂದರೆ ಯಾರಿಗಾದ್ರೂ ಕರಿಯೋದಿದ್ರೆ ಬೆಲ್ ಕೂಡ ಮಾಡ್ಕೊ.
ಸೊ ಚೆನ್ನಾಗಿದೆ. ಸೊ ನಿಮಗೆ ಬೇಕು ಅಂದ್ರೆ ನೀವು ಈ ಒಂದು ಪ್ರಾಡಕ್ಟ್ನ ಬೈ ಮಾಡ್ಬೋದು. ಇದನ್ನ ನಾನು ಬೈ ಮಾಡಿದ್ದು ಮೀಶೋದಲ್ಲಿ. ಸೊ ಮೀಶೋದಲ್ಲಿ ಏನೇ ಪ್ರಾಡಕ್ಟ್ ತಗೊಂಡ್ರು ಕೂಡ ಆಫರ್ ಅಂದ್ರೆ ಪ್ರೈಸ್ ತುಂಬಾ ಕಮ್ಮಿ ಇರುತ್ತೆ. ಸೊ ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಗುಡ್ ಕ್ವಾಲಿಟಿ ಸಿಗುವಂತಹ ಒಂದು ವೆಬ್ಸೈಟ್ ಅಂದ್ರೆ ಅದು ಮೀಶೋ ಅಂತ ಹೇಳ್ಬೋದು. ಸೊ ಈ ಪ್ರಾಡಕ್ಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಹೇಳ್ತೀನಿ. ಮತ್ತೆ ಇನ್ನೊಂದು ಏನು ಅಂದ್ರೆ ಇವಾಗ ನೋಡಿ, ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೆ, ಯಾವುದೇ ಪ್ರಾಡಕ್ಟ್ ಆಗಿರ್ಬೋದು ತಗೊಂಡ ನಂತರ ಅದರಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದ್ರೆ, ಪ್ರಾಡಕ್ಟಲ್ಲಿ ಡಿಫೆಕ್ಟಿವ್ ಆಗಿದ್ರೆ, ಆಮೇಲೆ ಇನ್ನೊಂದೇನು ಅಂತಂದ್ರೆ ಪ್ರಾಡಕ್ಟ್ ಇಷ್ಟ ಆಗಿಲ್ಲ ಅಂದ್ರೆ ರಿಟರ್ನ್, ರೀಪ್ಲೇಸ್ಮೆಂಟ್, ರೀಫಂಡ್ ಮಾಡ್ಕೋಬಹುದು. ಇವಾಗ ನಂಗೆ ಈ ಪ್ರೈಸಲ್ಲಿ ತುಂಬಾ ಚೆನ್ನಾಗಿ ಒಳ್ಳೆ ಪ್ರೈಸಲ್ಲಿ ಸಿಕ್ಕಿರೋದ್ರಿಂದ ನನಗೆ ಒಂದು ಪ್ರಾಡಕ್ಟ್ ಈ ಥರದ್ದೊಂದು ಹುಕ್ ಮಿಕ್ಸ್ ಆಗಿ ಆಗಿರೋದ್ರಿಂದ ನಾನೇನ್ ಮಾಡ್ತೀನಿ ಅಂದ್ರೆ ಇದನ್ನ ರೀಪ್ಲೇಸ್ಮೆಂಟ್ಗೆ ಹಾಕ್ತೀನಿ.
ಮಿಸ್
ರೀಪ್ಲೇಸ್ಮೆಂಟ್ ಹಾಕಿದಾಗ ಇದನ್ನ ಬಂದು ತಗೊಂಡು ಹೋಗ್ತಾರೆ. ಒನ್ ಡೇ ಇಂದ 3 ಡೇಸ್ ಅಲ್ಲಿ, ಅಂದ್ರೆ 3 ಡೇಸ್ ವರ್ಕಿಂಗ್ ಡೇಸ್ ಅಲ್ಲಿ ಬಂದ್ಬಿಟ್ಟು ತಗೊಂಡು ಹೋಗ್ತಾರೆ. ತಗೊಂಡು ಹೋಗ್ಬಿಟ್ಟು ನಮಗೆ ಸೇಮ್ ಪ್ರಾಡಕ್ಟೇ, ಏನು ಅಂದ್ರೆ ಏನು ಟೂಲ್ಸ್ಗಳು ಕೂಡ ಮಿಸ್ ಆಗದಿದ್ದಂಗೆನೆ ನಮಗೆ ರೀಪ್ಲೇಸ್ಮೆಂಟ್ ಮಾಡ್ಕೊಡ್ತಾರೆ. ಅಂದ್ರೆ ಸೇಮ್ ಪ್ರಾಡಕ್ಟೇ ಬೇರೆ ತಂದು ಕೊಡ್ತಾರೆ. ಸೊ ಈ ತರ ಮಾಡ್ತಾರೆ. ಸೊ ನೀವೇನು ಭಯ ಪಡೋ ಅವಶ್ಯಕತೆ ಇರೋದಿಲ್ಲ. ಈ ಒಂದು ಪ್ರಾಡಕ್ಟಿನ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ 201, ಅಂದ್ರೆ ಕಾಂಬೋ ಆಫರ್ ಅಲ್ಲಿ 201 ರುಪೀಸ್ಗೆ ಈ ಒಂದು ಪ್ರಾಡಕ್ಟ್ನ ಸಿಗ್ತಾ ಇದೆ. ಬೇಕು ಅಂದ್ರೆ ನೀವು ಪರ್ಚೇಸ್ ಮಾಡ್ಕೊಬೋದು. ನನಗಂತೂ ಪ್ರಾಡಕ್ಟ್ ತುಂಬಾ ಅಂದ್ರೆ ತುಂಬಾನೇ ಇಷ್ಟ ಆಯ್ತು. ಇದನ್ನ ನೀವು ಯಾರಾದ್ರೂ ಈಗಾಗಲೇ ತಗೊಂಡಿದ್ರೆ ಹೇಳಿ ಹೇಗಿದೆ ಅಂತೇಳಿ. ಪ್ರಾಡಕ್ಟ್ ನನಗಂತೂ ಇಷ್ಟ ಆಗಿದೆ.
ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ಯಾವಾಗಲೂ ಚಾನಲ್ ಮೇಲೆ ಇರಲಿ ಅಂತ ಹೇಳ್ತಾ.
ಇನ್ನ ಮುಗಿಸಿಲ್ಲ.
ಅಯ್ಯಯ್ಯೋ, ಇನ್ನೂ ಇದೆಯಾ?
ಏನು ಅಂತಂದ್ರೆ ಪ್ರಾಡಕ್ಟ್ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂತೀನಿ. ನನಗೆ ಟು ಬಿ ಹಾನೆಸ್ಟ್ ಮಿಸ್ಸಿಂಗ್ ಆಗಿದೆ ಅನ್ನೋದನ್ನ ಬೇಜಾರು ಬಿಟ್ರೆ ಪ್ರಾಡಕ್ಟ್ ಇಷ್ಟ ಆಗಿದೆ. ಮತ್ತೆ ನಮ್ಮ ಮನೆಗೆ ತುಂಬಾ ಯೂಸ್ಫುಲ್ ಕೂಡ ಆಗಿದೆ. ನಿಮ್ಮ ಮನೆಗೂ ಕೂಡ ಯೂಸ್ಫುಲ್ ಆಗುತ್ತೆ. ಬೆಡ್ರೂಮು, ಬಾತ್ರೂಮು, ಕಿಚನ್, ದೇವ್ರ ಕೋಣೆ ಎಲ್ಲ ಕಡೆನೂ ಇದನ್ನ ಯೂಸ್ ಮಾಡ್ಕೊಬೋದು. ಮಲ್ಟಿ ಪರ್ಪಸ್ ಆಗಿ ಯೂಸ್ ಮಾಡ್ಕೊಬೋದು. ಐರನ್ ಪ್ರಾಡಕ್ಟ್ ಆಗಿದೆ. ಸೊ ಹೇಳಿದೆ, 201 ರುಪಿ ಆಗಿದೆ ಟೋಟಲ್ ಅಮೌಂಟ್ ಬಂದ್ಬಿಟ್ಟು. So price up and down ಆಗ್ತಾನೆ ಇರುತ್ತೆ, ಕಮ್ಮಿನೂ ಇರುತ್ತೆ, ಜಾಸ್ತಿನೂ ಇರುತ್ತೆ. ಸೊ ಈ ಒಂದು ಪ್ರಾಡಕ್ಟ್ ನಿಮ್ಗೆ ಏನಾದರೂ ಬೇಕು ಅಂತಂದರೆ ನೀವು ಮೀಶೋದಲ್ಲಿ ಬೈ ಮಾಡ್ಬೋದು. ನಾನು ಡಿಸ್ಕ್ರಿಪ್ಷನ್ನಲ್ಲಿ ಇದರ ಲಿಂಕ್ ಕೂಡ ನಾನು ಹಾಕಿರ್ತೀನಿ. ಸೊ ಬೇಕಾದರೆ ನೀವು ಬೈ ಮಾಡಿ. ಸೊ ಇಷ್ಟು ದಿನ ನಾನು ಮಾಡಿರೋ ಎಲ್ಲ ವೀಡಿಯೋಗಳನ್ನು ನೋಡಿ ನಂಗೆ ಸಪೋರ್ಟ್ ಮಾಡ್ತಿದ್ದೀರಾ, ಅದು ನನಗೆ ತುಂಬ ಖುಷಿ ಇದೆ. ಇನ್ನು ಮುಂದೂ ಕೂಡ ನಿಮ್ಮ ಸಪೋರ್ಟ್ ಬೇಕು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಸೊ ಈ ಒಂದು ಪ್ರಾಡಕ್ಟ್ ಇಷ್ಟ ಆಯ್ತಲ್ವಾ? ಓಕೆ, thank you. ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಾನು ಮಾಡಿರೋ ಎಲ್ಲ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತ ಮರಿಬೇಡಿ ಹೊಸಬರಾಗಿದ್ದರೆ. ವಿಡಿಯೋ ನೋಡಿದ್ದಕ್ಕೆ thank you so much and love you all.